ಮುಖ್ಯಮಂತ್ರಿ ಬದಲಾವಣೆ ಕೂಗು ಕೇಳ್ತಿರುವಂಥ ಸರ್, ಅದರಲ್ಲೂ ನೀವೇ ಸಿ ಎಂ ಆಗ್ತೀರಿ ಅನ್ನೋ ಮಾತು.
ಇಲ್ಲ, ಕೂಗು ಕೇಳ್ತಾ ಇಲ್ಲ. ಹೇಳಿದ್ವಿ, ನಿನ್ನೆ ಕೂಡ ಹೇಳಿದ್ವಿ, ಕೂಗು ಕೇಳೋ ಪ್ರಶ್ನೆ ಇಲ್ಲ.
ಹ್ಞೂ
ಸಿ ಎಮ್ ಅವ್ರು ಇದ್ದಾರೆ, ಅವ್ರು ಅವ್ರು ಇಳಿಸೋ ಪ್ರಶ್ನೆ ಇಲ್ಲ, ಇಳಿಸೋರು ಯಾರಂತ ಈಗ ಅವ್ರ ಪ್ರಶ್ನೆ ಬಂದಿದ್ದು.
ಹ್ಞೂ
ಸೊ ಅದು ಚರ್ಚೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ, ಈಗವರೆಗೂ ಕೂಡ ಅದನ್ನೇ ಹೇಳ್ತೀವಿ.
ಹ್ಞೂ ಸರ್.
ಸೊ ಪದೇ ಪದೇ ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ. ಯಾಕೆ ಮತ್ತೆ ಸರ್ಕಾರ ಮುಂದೆ ಸಾಕಷ್ಟು ಸಮಸ್ಯೆಗಳಿದೆ, ಇಶ್ಯೂ ಇದೆ, ಅದ್ರ ಬಗ್ಗೆ ಗಮನ ಹರಿಸೋಕ್ಕೆ ನಮ್ಗೆ ಸಮಯ ಬೇಕು. ಮುಖ್ಯಮಂತ್ರಿ ಅವರಿದ್ದಾರೆ, ಸರ್ಕಾರ ಮುಂದುವರಿತಾ ಇದ್ದಾರೆ ಅಷ್ಟೇ.
ಸರ್, ಒಂದು ವೇಳೆ ಕೋರ್ಟ್ ಏನಾದರೂ ಅನುಮತಿ ಕೊಟ್ಟರೆ ಪ್ರಾಸಿಕ್ಯೂಷನ್ ಸರ್ ಏನಾದರೂ ಬದಲಾವಣೆ ಆಗೋ ಸಾಧ್ಯತೆ
ಅದು ನೋಡೋಣ, ಈಗ ಈಗ ಹೇಳ ಈಗ ಈಗ ಹೇಳಲಿಕ್ಕಾಗೋಲ್ಲ, ಕೋರ್ಟ ಹಿಂಗೆ ಆಗ್ತಂತ ಹೇಳಲಿಕ್ಕಾಗೋಲ್ಲ. ನಾಳೆ ನೋಡೋಣ.
ಇಲ್ಲ ಸರ್? ಒಂದು ವೇಳೆ ಅದು ಅದು ಏನಾದರೂ ಪಕ್ಷದ ಇದರಲ್ಲಿ ಏನೋ ಚರ್ಚೆ ಆಗಿದೆ ಸರ್, ಹೈಕಮಾಂಡಿಗೆ ಏನಾದರೂ ಮುಂದಿನ ನೀವು ಯಾಕಂದ್ರೆ ದೆಹಲಿಗೆ ಹೋಗಿ ಬಂದಿರಿ ಸರ್.
ಈಗಂತಿ ಇಲ್ಲ ಇಲ್ಲ, ಅದಕ್ಕೂ ಏನು ಸಂಬಂಧ ಇಲ್ಲ, ಯಾವುದೇ ಚರ್ಚೆ ಆಗಿಲ್ಲ. ಈಗ ಅವರೇ ಇರ್ತಾರೆ. ಸೊ ಭಾಳಷ್ಟು ಮಂದಿ ಕೇಸ್ ಇದೆ ದೇಶದಲ್ಲಿ, ಭಾಳಷ್ಟು ಮಂದಿ ಕೇಸ್ ಇದ್ರೂ ಕೂಡ ಮಂತ್ರಿಗಳಿದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಕೇಂದ್ರದ ಸಚಿವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಅದು ಒಂದು ಒಂದು ಪ್ರೊಸೆಸ್ ಅಷ್ಟೇ. ಅದು ಅದ್ರ ಪಾಡಿಗೆ ಅದು ನಡೀತಿದೆ. ಒಂದು ವೇಳೆ ಕೇಸ್ ನಡೆದ್ರು ಕೂಡ ಅದ್ರ ಪಾಡಿಗೆ ನಡೀತಿದೆ. ಸೊ ರಾಜೀನಾಮೆ ಕೊಡ್ಬೇಕಂತ ಎಲ್ಲೂ ಕೂಡ ಕಾನೂನಲ್ಲಿ ಹೇಳಿಲ್ಲ.
ಸರ್, ನೀವು ರಾಹುಲ್ ಗಾಂಧಿನ ಭೇಟಿಯಾಗಿದ್ದು ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ
ಇಲ್ಲ ಇಲ್ಲ, ಅದು ಬೇರೆ, ಅದು ಬೇರೆ ಬೇರೆ ಹೋಗಿರ್ತೀವಿ. ಈಗ ಸಿದ್ದರಾಮಯ್ಯವ್ರ ಮುಂದೆ ಇರ್ತಾರೆ, ಅವರೇ ಇರ್ತಾರೆ.
ಸರ್, ಚಿಕ್ಕೋಡಿ ಶೀಘ್ರದಲ್ಲಿ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡ್ತೀನಿ ಅಂತ ಹೇಳಿದಿರಿ
ಇಲ್ಲ, ಶೀಘ್ರದಲ್ಲಿ ಗೊತ್ತಿಲ್ಲ, ಟೈಮ್ ಬರ್ಬೇಕಂತೇಳಿ, ಶೀಘ್ರ ಅಂತೇಳಿಲ್ಲ. ಮಾಡ್ಲಿಕ್ಕೆ ನಾವೆಲ್ಲರೂ ಪಾಸಿಟಿವ್ ಇದೀವಿ, ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸಮಯ ಬರಲ್ಲ, ಸಮಯಕ್ಕೆ ಕಾಯ್ತಾ ಇದ್ವಿ. ಹ್ಞೂ
ಸರ್. ಮುಂದಿನ ಸಿ ಎಂ Satish Jarakihoi ಅಂತ ಫೇಸ್ಬುಕ್
ಇಲ್ಲ, ಪ್ಲೀಸ್, ಎರಡು ಸಲ ಹೇಳಿದೆ, ನಮ್ಮನ್ನೆಲ್ಲ ಉಗುಳ್ತಾರಂತ ಬಂದೆ, ಜನ ಉಗುಳ್ತಾರೆ ನಮ್ಮನೆ. ನೀವು ಹೆಂಗೆ ಬರೇ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂದ್ರೆ ಜನ ಇವ್ರಿಗೇನು ಕೆಲಸ ಇದಿಲ್ಲ ಮಂತ್ರಿಗಳಿಗೆ ಅಂತ ನಮಗೆ ಹೇಳ್ತಾರೆ.
ಇಲ್ಲ ಸರ್, ದೊಡ್ಡ ಅಭಿಯಾನ ನಡೀತಿದೆ.
ಪ್ಲೀಸ್, ನಮ್ಮನ್ನು ಉಗುಳ್ತಾರೆ ಜನ ಅಷ್ಟೇ.
ಸೊ ಹಂಗಾಗಿ
ನೀವು ಹಿಂಗೆ ಪದೇ ಪದೇ ಡೈಲಿ ಕೇಳ್ರೆ ಜನ ಇವಕ್ಕೇನು ಕೆಲಸ ಇದೆಯಲ್ಲ ಮಂತ್ರಿಗಳಾಗಿ.
ಸರ್. ಅದರಲ್ಲೂ ಕೂಡ ತಮ್ಮ ಬೆಂಬಲಿಗರಿಗೆ ಬಹಳಷ್ಟು ಆಸೆ ಇದೆ ಸರ್, ತಮ್ಮ ಸಿ ಎಂ ಆಗ್ಬೇಕು ಅನ್ನೋದು.
ಇಲ್ಲ ಇಲ್ಲ, ಅದು ಬೆಂಬಲಿಗ ಪ್ರಶ್ನೆ ಇಲ್ಲ.
ಪತ್ರಿಕೆಗಳಲ್ಲಿ ಸರ್ ಜಾಹೀರಾತು ನೀಡ್ತಾ ಇದ್ರಿ ಸರ್.
ಪಕ್ಷ ಇದೆ ಇಲ್ಲಿ, ದೊಡ್ಡದಾಗಿದೆ, ಅದು ಮಾಡೋ ಪ್ರಶ್ನೆ ಇಲ್ಲ.
ಡೌನ್ ಮಾಡಪ್ಪ, ಡೌನ್.
ಮುಖ್ಯಮಂತ್ರಿ ಅಭಿಯಾನ ಅಂತ ನಾವು ಯಾರು ಸ್ಟಾರ್ಟು ಮಾಡಿಲ್ಲ, ಮತ್ತು ನಮ್ಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಮುಖ್ಯಮಂತ್ರಿ ಮಾಡೋದು ಪಕ್ಷ, ಶಾಸಕರು.
ಸೋಷಿಯಲ್ ಮೀಡಿಯಾದಾಗೂ ಪೋಸ್ಟ್ ಆಗ್ತಾ
ಇಲ್ಲ ಇಲ್ಲ ಇಲ್ಲ, ಇದನ್ನ ಯಾಕೆ ಜನ ನೋಡೋದ ಪ
ಭಾಳಷ್ಟು ಪೋಸ್ಟ್ ಹಾಕಿದೆ ಸರ್.
Sir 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 Hukkeri ಪುರಸಭೆಯನ್ನ ಏನು ಬಿಜೆಪಿ ಪ್ರಾಬಲ್ಯ ಸರ್ ತೆಕ್ಕೆಯಲ್ಲಿತ್ತು, ಅದನ್ನ ಇವತ್ತೇನು ವಶಕ್ಕೆ ಪಡಿತೀರಾ ಅಂತ
ಏನು ಕೆಲಸ ಏನಪ್ಪ ಅಂತ ಕೇಳ್ತಾರೆ ಅವರು. ನೋಡೋಣ, ಅದೇನೋ ಮಾಡ್ತಿದ್ದಾರೆ.
ಏ ಅಣ್ಣ, ಡೌನ್ ಮಾಡೋ
ನಮ್ಮ ಕಾಂಗ್ರೆಸ್ ಸಂಖ್ಯೆ ಹೆಚ್ಚಿದೆ ಅಲ್ಲಿ. ಕಳೆದ ಸಾರಿ ಇತ್ತು ಕೂಡ ನಮ್ಮವರೇ ಆ ಕಡೆ ಹೋಗೋದ್ರಿಂದ ಬಿ ಜೆ ಪಿ ಆಗಿತ್ತು.
ನನ್ನ ಕಡೆ ಕೊಟ್ರ
ಈ ಸಲ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ, ನೋಡೋಣ.
ಈ ಬಾರಿ ಸರ್ ತಾವು ಲೀಡ್ ತಗೊಂಡಿದ್ದೀರಿ ಸರ್ ನಾಯಕ.
ಒಗ್ಗಟ್ಟಾಗಿದ್ದಾರೆ, ನೋಡೋಣ. ಇನ್ನೂ ಒಂದು ಗಂಟೆ ಗೊತ್ತಾಗುತ್ತೆ, ಇನ್ನೊಂದು ಒನ್ ಅವರ್ದು.
ಸರ್, ಸೌದಿ ಅವರು ಬೆಂಬಲ ಕೊಡ್ತೀನಿ ಅಂದಿದ್ದಾರೆ ಸರ್ ತಮಗೆ. ಹಾಗೆ
ಇಲ್ಲ ಇಲ್ಲ, ಮತ್ತೆ ಅಲ್ಲೇ ಬರ್ತಿದ್ದು. ಪ್ಲೀಸ್ ಪ್ಲೀಸ್, ಅದು ಮತ್ತೆ ಅಲ್ಲೇ ಬೇಡ.
ಇಲ್ಲ ಸರ್, ಸಿ ಎಂ ಆದ ನಿಮ್ಗೆ ಬೆಂಬಲ.
ಅದು ಸಿ ಎಂ ಬಗ್ಗೆ ಈಗೆಲ್ಲ ಬೇರೆ ಕೆಲಸ.
ಸರ್, ಹುಬ್ಬಳ್ಳಿಯಲ್ಲಿ ಸಿ ಟಿ ರವಿ ಅವರು ಆ, ದೀಪಾವಳಿ ಒಳಗನ ಕಾಂಗ್ರೆಸ್ ಸರ್ಕಾರ ಪತನಗೊಳ್ಳಲಿದೆ, ಸಿಎಂ ಸಿದ್ದರಾಮಯ್ಯ ಅವರು ಸರ್ ಇತ್ತೀಚೆಗೆ ಈಗ ಹೇಳಿ ಸರ್, ಒಂದು ಹತ್ತು ನಿಮಿಷಗಳ ಹಿಂದೆ ಹೇಳಿರೋದು ಅಂತಂದ್ರೆ ಸರ್, ಇದಕ್ಕೂ ಮುಂಚೆ ಡಿ ಸಿ ಎಂ ಅವರು ಇಲ್ಲ ಸರ್, ಈಗ ಜಸ್ಟ್ ಪ್ರತಿಕ್ರಿಯೆ ಕೊಟ್ಟಿರೋದು ಅಂತಂದ್ರೆ ಅವ್ರು ಹೇಳಿರೋದು ಸಾರ್ವಜನಿಕವಾಗಿ ಅವನ ಹಿಂದೆ
ಇದನ್ನೇನು ಇದು ಅಲ್ಲ, ಇದನ್ನು ಬಿಟ್ಟರೆ ಬೇರೆ ಏನಾರ ಪ್ಲೀಸ್. ಇಲ್ಲ, ಇದನ್ನು ನಿಮ್ಮ ಕೈ ಮುಗಿ ನಿಮ್ಮ ಕೈ ಮುಗಿತೇವೆ ಹತ್ತು ನಿಮಿಷ ಒಳಗೆ ಏನು ಅಲ್ಲ, ಅದನ್ನೇ ಹೇಳ್ರೆ ನಮ್ಮ ಸರ್ಕಾರ ಬಿದ್ದು ಬಿಡ್ತೈತೆ. ಅಲ್ಲ, ಅದನ್ನ ತೊಗೊಂಡು ಏನು ಮಾಡ್ದೆ ನನಗೆ ಈಗ? ಅದನ್ನು ತೊಗೊಂಡು ಇಲ್ಲ ಪ್ಲೀಸ್, ನನಗೆ ಅದನ್ನು ತೊಗೊಂಡು ಏನು ಮಾಡೋದು?
ಸರ್
ಈಗ ದಿವಸ ನೂರು ಮಂದಿ ನೂರು ಸ್ಟೇಟ್ಮೆಂಟ್ ಕೊಡ್ತಾರೆ. ನೀವು ಅಲ್ಲಿ ಹೇಳಿದ್ದು ಇಲ್ಲಿ ಹೇಳತ್ರಿ, ಇಲ್ಲಿ ಹೇಳಿದ್ದು ಅಲ್ಲಿ ಹೇಳ್ತಾರೆ. ನಾವೇನು ಮಾಡೋದು? ನಮ್ಮ ಸಂಕಟದಾಗ ನಮಗೆ ಸಂಬಂಧಪಟ್ಟದ್ದಲ್ಲ ಅದು.
ಅಂತಂದ್ರೆ ಸರ್ ಸಾರ್ವಜನಿಕವಾಗಿ ಹ್ಮ್ ಹ್ಮ್
ನಮ್ಮ ಸರ್ಕಾರ ಇದೆ, ಎಷ್ಟು ಸಲ ಹೇಳೋದು ನಾವು? ಹೆಂಗೆ ಬೀಳ್ತೈತಿ? ಒಬ್ರು ಹೇಳ್ರಿ ಸರ್ಕಾರ ಬೀಳ್ತೈತೆ. ನಿಮಗಾರ ಏನ್ರ ಸ್ವಲ್ಪ ಅದ್ರ ಬಗ್ಗೆ ಆ ಹಗಲು ಆಳು ನೋಡಬೇಕಾಗತ್ತೆ. ಈಗ ಅವ್ರು ರವಿ ಹೇಳಿದ್ರು, ಇನ್ನೊಬ್ಬ ಅಲ್ಲಿ ಹೇಳಿದ್ರು, ಮೈಸೂರಾಗ ಹೇಳ್ರಿ, ನೀವು ನಮ್ಮನ್ನು ಬಂದು ಕೇಳ್ರೆ ಈಗೇನು ಏನು ಹೇಳ್ಬೇಕು? ನಾ ಬೀಳಲ್ಲ ಅಂತ ಹೇಳ್ಬೇಕು, ಡಿಪೆಂಡ್ ಮಾಡ್ಕೋಬೇಕಾ? ಪ್ಲೀಸ್
ಸರ್, ಇನ್ನೊಂದು ಅಂದ್ರೆ ಸಾರ್ ಸಾರ್ವಜನಿಕವಾಗಿ ನಾವು ಅವರಿಗೆ ಏನ ಸಪೋರ್ಟಿವ್ ಆಗಿ ಇರ್ತೀವಿ ಅಂತ ಹೇಳ್ತಾರೆ, ಆದ್ರೆ ತೆರೆಮರೆ ಹಿಂದೆ ಅವರನ್ನ ಏನೋ ತೆಗೆಯೋದಕ್ಕೆ ಮಾಡ್ತಾ ಇದ್ದಾರೆ.
ನೀವು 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 ಸ್ವಲ್ಪ ಕೇಳಿದ್ನಾಗ ಏನಾರ ನೋಡಿ ಕೇಳ್ರಿ ಅಂತ ಪ್ಲೀಸ್ ಪ್ಲೀಸ್.
ಇದು.
ಇದು ನೋಡಿ, ಮುಖ್ಯಮಂತ್ರಿ ಯಾರು ಆಗ್ತಾರೆ, ಇದು ಇದು ಈಗ ಒಂದು ಎರಡು ತಿಂಗಳಾಯ್ತು, ಹ್ಞೂ ಇದೇ ನಡೆದಿದೆ. ಇಪ್ಪತ್ತು ಸಲ ಇಪ್ಪತ್ತು ಕಡೆಯವರು ಇದನ್ನ ಪ್ರಶ್ನೆ ಕೇಳ್ತಾರೆ. ನಿಮಗೆ ಹೊಸದಿರ್ಬೋದ, ಇನ್ನೊಂದು ಕಡೆ ಹೋದಾಗ ಸೇಮ ಕೇಳ್ತಾರೆ. ತೋರ್ಸೋದು ನೀವು ಒಂದೇ ತೋರಿಸ್ತೀರಿ, ಇದು ಅಲ್ಲಿ ಒಂದೇ ಬೋರ್ದು. ನಾವು ಎಷ್ಟು ಸಲ ಉತ್ತರ ಕೊಡೋದು, ಎಷ್ಟು ಸಲ ಹೇಳೋದು, ಜನರು ನಮ್ಮನ್ನ ಹೆಂಗೆ ನೋಡ ಏನಂತ ನಾವು ಜವಾಬ್ದಾರಿ ಸ್ಥಾನದಾಗಿದ್ದೀವಿ. ಪ್ಲೀಸ್ ಅದು ಬಿಡಿ, ಏನಾರ ಡೆವಲಪ್ಮೆಂಟ್ ಬಗ್ಗೆ ಏನಾರ ಅಂಥದಕ್ಕೆ ಕೇಳ್ರಿ, ಹೇಳ್ತೀವಿ ಪ್ಲೀಸ್.